ಇನ್ನು ಹೇಳಕ್ಕೆ ಮನಸ್ಸೇ ಬರಲ್ಲ, ಅಂಥ ಕಾಲಘಟ್ಟದಲ್ಲಿ ನಾವು ಸಾಕ್ತಾ ಇದ್ದೀವಿ. ಅದರಲ್ಲಿ ಅವಕ್ಕೆಲ್ಲ ತಿಲಾಂಜಲಿಯನ್ನು ಕೊಟ್ಟು ಕೈಯಲ್ಲಿ ಲೇಖನಿಯನ್ನು ಹಿಡಿದು ತಲೆಗೆ ಕೆಲಸವನ್ನು ಕೊಡೋ ಅಂಥ ಕೆಲಸ ಮಾಡೋಂಥವ್ರು ಭಾಳ ವಿರಳ. ಅದರಲ್ಲಿ ವೃತ್ತಿಯಲ್ಲಿ ಇದ್ದವರು ಮಾಡೋದೇನು ತಪ್ಪೇನಲ್ಲ, ದೊಡ್ಡದೇನಲ್ಲ. ಆದರೆ ಆ ವೃತ್ತಿ ಅಲ್ಲದೆ ಇದ್ದರೂ, ವೃತ್ತಿ ಯಾವುದೇ ಇದ್ದರೂ ಈ ಒಂದು ಬರಹದ ಕೆಲಸವನ್ನು ಪ್ರವೃತ್ತಿಯನ್ನಾಗಿ ಮಾಡಿಕೊಂಡು ಬಿಡುವಿನ ವೇಳೆಯಲ್ಲಿ ಅನಗತ್ಯವಾಗಿರ್ತಕ್ಕಂಥ ಕಾಮ, ಕ್ರೋಧ, ಮೋಹ, ಮದ ಮತ್ಸರಗಳಿಂದ ತುಂಬಿ ತುಳ್ಕಂಥ ಈ ಕಾಲಘಟ್ಟದಲ್ಲಿ ಅರಿಷಡ್ ವರ್ಗಗಳನ್ನು ದೂರ ಮಾಡಿ ನಹಿ ಜ್ಞಾನೇನ ಸದೃಶ್ಯಂ, ಜ್ಞಾನಕ್ಕಿಂತ ಮಿಗಿಲಾದ ಬೆಲೆ ಬಾಳುವ ವಸ್ತು ಜಗತ್ತಿನಿಲ್ಲ ಇಲ್ಲ ಅಂತ ನಾವೇನು ಹಿರಿಯರಿಂದ ಕೇಳ್ಪಟ್ಟಿದ್ದೀವೋ ಅಂಥ ಕೆಲಸ ಇವತ್ತು ನಮ್ಮ ಸಿರಿ ಸಂಪಿಗೆ ಲೇಖಕರಾಗಿರ್ತಕ್ಕಂಥ ಬಸವರಾಜರಪ್ಪನವರು ಮಾಡ್ತಿರೋದು ನನಗೆ ಭಾಳ ಸಂತೋಷ ಕೊಡ್ತಾ ಇದೆ. ಆ ನಿಟ್ಟಿನಲ್ಲಿ ಇಂಥ ಒಂದು ಬಯಲು ಸೀಮೆ, ಬಯಲು ಸಿರಿ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕಲಾ ವೇದಿಕೆಯಲ್ಲಿ ಸಿರಿ ಸಂಪಿಗೆ ಪುಸ್ತಕ ಬಿಡುಗಡೆ ಜೊತೆಗೆ ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ರಾಜ್ಯ ಮಟ್ಟದ ಕವಿಗಳಿಂದ ದಾಖಲೆ ಬರಹ ಹಾಗೂ ವಿವಿಧ ಸಾಧಕರಿಗೆ ಸನ್ಮಾನ, ಸಾಂಸ್ಕೃತಿಕ ಕಾರ್ಯಕ್ರಮ, ಧ್ವನಿ ಸುರುಳಿ ಬಿಡುಗಡೆ, ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ, ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ ಈ ಒಂದು ವೇದಿಕೆಯ ಆಶ್ರಯದಲ್ಲಿ ನಡೆಸ್ತಾ ಇರೋದು, ಮೂಡಿ ಬರ್ತಾ ಇರೋದು ಬಹಳ ಸಂತೋಷ. ಇಂಥ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಹಿರಿಯರು ಯಾವತ್ತೂ ಹಗಲು ರಾತ್ರಿ ಎಂದನೇ ಅವರ ಕೈ, ಅವರ ಮೆದುಳು, ಅವರ ಮನಸ್ಸು ತುಡಿತಾ ಇರ್ತದೆ. ತೋಚಿದ್ದನ್ನು ಗೀಚಕ್ಕೆ ಶುರು ಮಾಡಿಕೊಂಡು ಇವತ್ತು ಎಲ್ಲರಿಗೆ ಅಂಥ ಒಂದು ಹುಚ್ಚೇನಾದರೆ ಹಿಡಿಸಿದಾರಂದರೆ ಆತನ ಹೆಸರು ಎರಿಸ್ವಾಮಿ. ಎರ್ರಿ ಅಂದರೆ ತೆಲುಗಿನಲ್ಲಿ ಹುಚ್ಚ ಅಂತ.
ನಿಮಗೆ ಹುಚ್ಚ ಅಂದರೆ ತಲೆ ಕೆಟ್ಟೋರರು ಅಂತೀರಿ. ಹಾಗಾದರೆ ಒಂದು ವಿಷಯದ ಬಗ್ಗೆ ಆಳವಾಗಿ ಅಧ್ಯಯನ ಅಥವಾ ಅಳವಡಿಸ್ಕೊಂಡಿರೋರಿಗೂ ಹುಚ್ಚ ಅಂತಾರೆ. ಅವನಿಗೆ ದುಡ್ಡಿನ ಹುಚ್ಚು, ಎಣ್ಣೆಯ ಹುಚ್ಚು, ಹವ್ಯಾಸಗಳ ಹುಚ್ಚು, ದುರಭ್ಯಾಸಗಳ ಹುಚ್ಚು. ಹುಚ್ಚು ಅಂದರೆ ನಾವು ನೀವು ತಿಳ್ಕೊಂಡಂಗೆ ಕೇವಲ ಅಪಾರ್ಥದ ನಾವು ತಿಳ್ಕೊಳ್ಳೋದಲ್ಲ, ಅಷ್ಟು ಆಳವಾಗಿ ಒಂದು ವಿಷಯದಲ್ಲಿ ತಲ್ಲೀನರಾಗಿರ್ತಾರೆ ಅನ್ನೋಂಥದ್ದನ್ನು ಭಾಳ ಸೂಕ್ಷ್ಮ ಮತ್ತು ಸ್ಥೂಲದಲ್ಲಿ ನಾವು ಅರ್ಥ ಮಾಡ್ಕೊಳ್ಳೋದು ಬೇರೆ, ಸ್ಥೂಲದಲ್ಲಿ ಸೂಕ್ಷ್ಮದಲ್ಲಿ ಅರ್ಥ ಮಾಡ್ಕೊಳ್ಳೋದು ಬೇರೆ. ಹಾಗಾಗಿ ನಾವು ಯಾವತ್ತೂ ಸೂಕ್ಷ್ಮ ವಿಚಾರಗಳಿಗೆ ಗಮನ ಕೊಡಬೇಕಾಗ್ತದೆ. ಅಂಥ ಹುಚ್ಚು ಹೆಸರಿನಲ್ಲಿರ್ತಕ್ಕಂಥ ಎರಿಸ್ವಾಮಣ್ಣವರು ಎಲ್ಲರಿಗೂ ಈ ಸಾಹಿತ್ಯದ ಹುಚ್ಚು ಜಗಳೂರಿನಾಗ ಇರ್ತಿರೋದು ಭಾಳ ಖುಷಿ. ಇಂಥ ವೇದಿಕೆಯಲ್ಲಿ ಶಂಭಣ್ಣವರು ಆಸೀನರಿದ್ದಾರೆ, ಷಣ್ಮುಖ ಸ್ವಾಮಿ ಅವರಿದ್ದಾರೆ, ನಮ್ಮ ಯಾವತ್ತೂ ಕ್ರಿಯಾಶೀಲರು, ಒಬ್ಬ ಉಪನ್ಯಾಸಕರಾಗಿ ಅಷ್ಟೇ ಸಾಧು ಅನ್ನೋ.